ಚರ್ಚೆ ಶುರುವಾಗಿದೆ. ರಘುಪತಿ ಭಟ್ ಚುನಾವಣೆ ಗೆದ್ದೇ ಗೆಲ್ತಾರೆ, ಮೊದಲನೇದು. ರಘುಪತಿ ಭಟ್ರು ಯಾಕೆ ನಿಂತರು, ಈಶ್ವರಪ್ಪ ಯಾಕೆ ನಿಂತರು? ಇದು ಕೇವಲ ನನ್ನ ರಘುಪತಿ ಭಟ್ ಪ್ರಶ್ನೆ ಇದಲ್ಲ. ನನ್ನ ಗುರುಜಿಯವರು, ನಾವೆಲ್ಲ ಆರ್ ಎಸ್ ಎಸ್ನಲ್ಲಿ ಬಂದವರು. ಮಾಧವರಾವ್ ಸದಾಶಿವರಾವ್ ಗೋಲ್ವಲ್ಕರ್ ಹೇಳಿದ ಒಂದು ಮಾತು ಇವತ್ತು ನನಗೂ ಇವತ್ತು ನೆನಪಾಗ್ತಾ ಇದೆ. ಸಂಘ ಕುಚ್ ನಹಿ ಕರೇಗಾ, ಲೇಕಿನ್ ಸ್ವಯಂ ಸೇವಕ್ ಸಬ್ ಕುಚ್ ಕರೇಗಾ. ಸಂಘ ಕುಚ್ ನಹಿ ಕರೇಗಾ ಲೇಕಿನ್ ಸಬ್ ಕುಚ್ ಸ್ವಯಂ ಸೇವಕ್ ಕರೇಗಾ. ಇದು ಮಾಧವರಾವ್ ಸದಾಶಿವರಾವ್ ಗೋಲ್ವಲ್ಕರ್ ಹೇಳಿದ ಮಾತು. ನಾವೆಲ್ಲರೂ ಕೂಡ ಸ್ವಯಂ ಸೇವಕರೇ. ನೇರವಾಗಿ ಸಂಘ ಏನು ಮಾಡಲ್ಲ. ಸಂಘದಿಂದ ಸಂಸ್ಕಾರ ಪಡೆದಂಥ ಸ್ವಯಂ ಸೇವಕ ಎಲ್ಲವೂ ಮಾಡ್ತಾನೆ. ಇದು ಅವ್ರು ಕೊಟ್ಟಂಥ ಒಂದು ಮಾರ್ಗದರ್ಶನ. ಆ ದಿಕ್ಕಿನಲ್ಲಿ ರಘುಪತಿ ಭಟ್ ಸ್ಪರ್ಧೆ ಮಾಡಿದ್ದಾರೆ, ನಾನು ಸ್ಪರ್ಧೆ ಮಾಡಿದ್ದೀನಿ. ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾಯಿದೆ, ಶುದ್ಧೀಕರಣ ಆರಂಭ ಆಗತ್ತೆ, ಈ ವಿಶ್ವಾಸ ನನಗಿದೆ.
ಈಗ ಈ ಚುನಾವಣೆಯಲ್ಲಿ ಆ, ಬಂಡಾಯ ಅಂತ ಬಿಜೆಪಿ ಮತ್ತೆ ಜೆ ಡಿ ಎಸ್ ಎರಡೂ ಈಗ ಮೈತ್ರಿ. ಈ ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ಈ ಚುನಾವಣೆಯ ಫ- ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತಾ?
ನಾನು ಆ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಿಲ್ಲ.
ಯಾಕಂದ್ರೆ ಒಂದ್ ಕಡೆ ನಿಮ್ದು ಬಂಡಾಯ ಇದೆ, ಇನ್ನೊಂದು ಕಡೆ ಈ ಪ್ರಕರಣ, ಇದು ಬಿಜೆಪಿ ಮತ್ತೆ ಜೆ ಡಿ ಎಸ್ ಅಭ್ಯರ್ಥಿಗಳಿಗೆ ಮುಳುವಾಗುತ್ತಾ?
ಈ ಪೆಂಡೇವ್ ಪ್ರಕರಣ ಇದೆಯಲ್ಲ, ಇದು ಕರ್ನಾಟಕವೇ ದೇಶದ ಮುಂದೆ ತಲೆ ಸಗ್ಗಿಸಿದಂಥ ಒಂದು ತಲೆ ತಗ್ಗಿಸುವಂಥ ಒಂದು ಘಟನೆ. ಒಬ್ಬ ಹೆಣ್ಣನ್ನು ಬೀದಿಗೆ ತಂದುಬಿಟ್ಟಿದ್ದೀವಿ ನಾವು. ತಾಯಿ ಅಂತ ಕರೆಯುವಂಥ ಸ್ಥಾನದಲ್ಲಿ ಇಟ್ಕೊಂಡಿದ್ದೀವಿ ನಾವು ಹೆಣ್ಣನ್ನು. ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ ಹೆಣ್ಣನ್ನು ಒಂದು ಭೋಗದ ವಸ್ತು ಅಂತ ಪ್ರಯತ್ನ ಮಾಡ್ತಾರೆ. ಆದರೆ ಭಾರತ ಹೆಣ್ಣನ್ನು ತಾಯಿ ಅಂತ ಕರೆಯುವಂಥ ದೇಶ. ಈ ತಾಯಿ ಕರೆಯುವಂಥ ದೇಶದಲ್ಲಿ ಆ ಪ್ರಜ್ವಲ್ ಪ್ರಕರಣ ಒಂದು ಕಾಂಗ್ರೆಸ್ಸು ಸರ್ಕಾರ ಇದಕ್ಕೆ ನನಗೆ ಸಂಬಂಧವೇ ಇಲ್ಲ ಅನ್ನೋ ಥರದಲ್ಲಿ ಡಿ ಕೆ ಶಿವಕುಮಾರ್ ಹೇಳ್ಕೋತಾರೆ. ಮತ್ತೊಂದು ಕಡೆ ಕುಮಾರಸ್ವಾಮಿಯವರು ನನಗೆ ಸಂಬಂಧ ಇಲ್ಲ, ಆ ಪೆನ್ಡ್ರೈವ್ ಫ್ಯಾಕ್ಟ್ರಿನೇ ಡಿ ಕೆ ಶಿವಕುಮಾರ್ ಅಂತ ಅವ್ರು ಹೇಳ್ತಾರೆ. ಇದನ್ನು ರಾಜಕೀಯಕ್ಕೆ ಬಳಸ್ಕೊಂಡು ನಾನು ಹೇಳಿದೆ ಹೆಣ್ಣಿನ ಮಾನವನ್ನು ರಸ್ತೆ ತಂದಿದ್ದಾರೆ ಅಂತ. ನಾನು ಅದಕ್ಕೋಸ್ಕರ ಇಷ್ಟು ಮಾತ್ರ ಹೇಳಿದ್ದದಕ್ಕೆ ಚುನಾವಣೆ ಬಗ್ಗೆ ನಾನು ಪ್ರಸ್ತಾಪ ಮಾಡಲ್ಲ. ಇದನ್ನು ಸಿ ಬಿ ಐ ತನಿಖೆ ಕೊಡಿ, ಎಸ್ ಐ ಟಿ ನೀವು ಕೊಡೋದ್ರಿಂದ ಏನು ನೀವು ಹೇಳ್ತಾ ಇದ್ದೀರಿ ನಮ್ಮ ಸಂಬಂಧ ಇಲ್ಲ. ನಿಮ್ಮ ಎಸ್ ಐ ಟಿ ಯಾರ ಕಂಟ್ರೋಲಲ್ಲಿದೆ? ನಿಮ್ಮ ಕಂಟ್ರೋಲಿದೆ. ನೀವು ನೀವು ಕೊಟ್ಟ ಮೇಲೆ ಅವ್ರು ಏನು ರಿಪೋರ್ಟ್ ಕೊಡ್ತಾರೆ? ನೀವು ಹೇಳಿದ್ದೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರಿಪೋರ್ಟೇ ಅವ್ರು ಕೊಡಬೇಕು. ಯಾರು ನಂಬ್ತಾರೆ ಅದನ್ನು? ಸಿ ಬಿ ಐ ಕೊಟ್ಟರೆ ರಗಳ ಇಲ್ಲ, ಯಾಕೆ ಕೊಡಲ್ಲ?
ಸಿ ಬಿ ಐ ಕೊಟ್ಟರೆ ಇಷ್ಟೊತ್ತಿಗೆ ಅವ್ನು ಎಲ್ಲಿದ್ದರೂ ಎಳ್ಕೊಂಬರ್ತಿದ್ರು. ಇವತ್ತೇನು ಮೂವತ್ತೊಂದಕ್ಕೆ ಬರ್ತೀನಿ ಅದು ಇದು ಅಂತ ಹೇಳ್ತೀನಿ, ಗೊತ್ತಿಲ್ಲ ನಾನು ಯಾವತ್ತು ಬರ್ತಾರೋ ಬಿಡ್ತಾರೋ ಅಂತ. ಅದಕ್ಕೋಸ್ಕರ ಹೇಳ್ತಿರೋದು, ಚುನಾವಣೆ ಮೇಲೆ ಏನು ಪರಿಣಾಮ ಬೀರುತ್ತೆ ಬೀರಲ್ಲ ಅನ್ನೋದಕ್ಕಿಂತ ಇವ್ರು ಪದವೀಧರರು, ವೋಟ್ ಮಾಡೋರು ಎಷ್ಟು ಜನ ಪ್ರ ಪದವೀಧರರು. ಇವರಿಗೆ ಕಾಂಗ್ರೆಸ್ ರೋಲ್ ಏನು, ಜೆ ಡಿ ಎಸ್ ರೋಲ್ ಏನು, ಡಿ ಕೆ ಶಿವಕುಮಾರ್ ರೋಲ್ ಏನು, ಕುಮಾರಸ್ವಾಮಿ ರೋಲ್ ಏನು, ಇದೆಲ್ಲವೂ ಕೂಡ ಅವ್ರು ಚರ್ಚೆ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ.
ಅದು ಈಗ ನಿಮ್ಮ ಪಕ್ಷ ಶುದ್ಧೀಕರಣದ ಹೋರಾಟ ಇದೆಯಲ್ಲ, ಅದಕ್ಕೆ ಏನು ರಾಯಣ್ಣ ಬ್ರಿಗೇಡ್ ಅದನ್ನು ಮತ್ತೆ ಏನಾದರೂ ಸಂಘಟಿಸ್ತೀರಾ ಅಂತ ಹೇಳಿ.
ಪಕ್ಷ ಶುದ್ಧೀಕರಣಕ್ಕೂ ರಾಯಲ ಬ್ರಿಗೇಡ್ಗೆ ಏನು ಸಂಬಂಧ ಇಲ್ಲ.
ಅಲ್ಲ, ಅದಕ್ಕೆ ಪೂರಕವಾಗಿ.
ಬಂದು ಬಂದು ಹೇಳ್ತೀನಿ ಹೇಳ್ತೀನಿ ನೀವು ಗಮನಿಸಿ, ಸ್ವತಂತ್ರ ಬಂದಾಗಿಂದನೂ ಕೂಡ ಇಲ್ಲಿ ತನಕನೂ ಕೂಡ ಕಾಂಗ್ರೆಸ್ ಏನು ಹೇಳ್ತಾ ಬಂದಿದೆ? ಯಾವ ಚುನಾವಣೆ ಬಂದಾಗ ಅದು ಬೇರೆ ಟೈಮಲ್ಲಲ್ಲ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಉದ್ಧಾರಕ್ಕೆ ಕಾಂಗ್ರೆಸ್ ಓಟ್, ಬೇರೆ ಸ್ಲೋಗನೇ ಇಲ್ಲ. ಎಷ್ಟು ಅಲ್ಪಸಂಖ್ಯಾತರು ಉದ್ಧಾರ ಆಗಿದ್ದಾರೆ, ಎಷ್ಟು ದಲಿತರು ಉದ್ಧಾರ ಆಗಿದ್ದಾರೆ, ಎಷ್ಟು ಹಿಂದುಳಿದವರು ಉದ್ಧಾರ ಆಗಿದ್ದಾರೆ. ಇದಕ್ಕೋಸ್ಕರ ಅಲ್ಪಸಂಖ್ಯಾತರಿಗೆ ಹಾಗೂ ಹೀಗೂ ಅವ್ರು ಹೇಳ್ಕೊಂಡ್ರೆ ಬ್ರದರ್ಸು ಬೀಗರ ಥರ ಇಟ್ಕೊಂಡಿದ್ದಾರೆ. ಮಾಡಲಿ, ನಾನು ಅದಕ್ಕೆ ಅಬ್ಜೆಕ್ಷನ್ ಮಾಡಲ್ಲ ನಾನು. ಯಾಕಂದರೆ ಅವರು ಪಾಪ ನಮಗೇನೋ ಭಾಳ ಮಾಡಿದ್ದಾರೆ ಅಂತ ಅವರು ಅಂದ್ಕೊಂಡಿದ್ದಾರೆ. ಏನು ಮಾಡ್ಯಾರೆ? ಅವ್ರ ಮಕ್ಕಳು ವಿದ್ಯಾವಂತರಾಗಲಿಲ್ಲ, ಗುಜರಿಯಿಂದ ಹೊರಗೆ ಬಂದಿಲ್ಲ, ಬಸ್ ಕಂಡಕ್ಟ್ರು ಹಾಗೆ ಹೊರಗೆ ಬರ್ಬೇಕು ಅಲ್ಲೇ ಇದ್ದಾರೆ, ಬಾಟ್ಲಿ ಪೇಪರ್ ಮಾರ್ಕೊಂಡೇ ಇದ್ದಾರೆ, ಕೊಳೆತ ಹಣ್ಣು ಮಾರ್ಕೊಂಡಿದ್ದಾರೆ. ಇದು ಅಲ್ಪಸಂಖ್ಯಾತರು ಉದ್ಧಾರ ಮಾಡಿದವರು. ಅವ್ರಿಗೆ ಯಾವತ್ತೂ ಅರ್ಥ ಆಗುತ್ತೆ. ಕೆಲವು ನಾನೆಲ್ಲ ಮುಸಲ್ಮಾನರು ರಾಷ್ಟ್ರದ್ರೋಹಿಗಳು ಅಂತ ಕರೆಯಲ್ಲ, ಕೆಲವರು ಮುಸಲ್ಮಾನರು ರಾಷ್ಟ್ರದ್ರೋಹಿಗಳು ಮಾಡಿದಂಥ ಈ ಷಡ್ಯಂತ್ರಗಳು ಇಡೀ ರಾಜ್ಯ ರಾಜ್ಯದ ದೇಶದ ಮುಸಲ್ಮಾನರಿಗೆ ಆ ಒಂದು ಇವರೆಲ್ಲರೂ ಪಾಕಿಸ್ತಾನ ಪರ ಅನ್ನೋಂಥ ಒಂದು ಭಾವನೆ ಬರೋಂಥ ರೀತಿಯಲ್ಲಿ ನಡ್ಕೋತಾ ಇದ್ದಾರೆ. ಇದಕ್ಕೆ ಕಾಂಗ್ರೆಸ್ಸು ಅದಕ್ಕೆ ಎಂಕರೇಜ್ಮೆಂಟ್ ಮಾಡ್ತಾ ಇದೆ. ಆ ಕಾ ಎಷ್ಟು ಏನೋ ನಮ್ಮ ನಂಬ್ಕೊಂಡಿದ್ದಾರೆ, ನಮಗೆ ಅನುಕೂಲ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಅವ್ರನ್ನ ಮುಟ್ಟೋಕೆ ನಮ್ಮ ಕೆಲವಂತ ಭಾರತೀಯ ಜನತಾ ಪಾರ್ಟಿ ನಂಬಲ್ಲ ಅವರು. ಆದರೆ ಹಿಂದುಳಿದವ್ರಿಗೂ ದಲಿತರಿಗೂ ಮೋಸ ಮಾಡ್ಕೊಂಡು ಬಂದಿದ್ದೀರಿ ಅವತ್ತಿಂದ ಇವತ್ತಿನ ತನಕನೂ. ಅವ್ರನ್ನ ಜಾಗೃತಿ ಮಾಡಬೇಕು ಅನ್ನೋಂಥ ಉದ್ದೇಶದಿಂದನೇ ಒಟ್ಟಾಗಿ ಸೇರಿ, ಇದು ಭಾರತೀಯ ಜನತಾ ಪಾರ್ಟಿ ಬ್ರಾಂಚ್ ಅಲ್ಲ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡು, ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು, ಬಿ ಜೆ ಪಿಯವರು, ಎಲ್ಲ ಪಕ್ಷದವರು ಅದರಲ್ಲಿದ್ದಾರೆ. ಒಂದು ದೊಡ್ಡ ಸಮಾವೇಶ ಆಯಿತು ಕೂಡಲ ಸಂಗಮದಲ್ಲಿ, ಒಂದು ಮೂರು ಲಕ್ಷಕ್ಕಿಂತ ಹೆಚ್ಚಿಗೆ ಜನ ಸೇರಿ ಸ್ವಂತ ದುಡ್ಡು ಹಾಕ್ಕೊಂಡು ಬಂದಿದ್ದರು. ಸಂಘಟನೆ ಬೆಳೀತಾ ಇತ್ತು. ಸ್ವಾಭಾವಿಕವಾಗಿ ಅವತ್ತು ಯಡಿಯೂರಪ್ಪನವ್ರು ರಾಜ್ಯದ ಮುಖ್ಯಮಂತ್ರಿ ಬೆನ್ ತಟ್ಟಬೇಕಿತ್ತು ನನಗೆ, ಒಳ್ಳೆ ಕೆಲಸ ಮಾಡ್ತಿದ್ರು ಮುಂದುವರ್ಸಿ ನೀವೆಲ್ಲರೂ ಸೇರಿ ಅಂತ. ಮಾಡಲಿಲ್ಲ. ಅಮಿತ್ ಶಾ ಹತ್ರ ಕಂಪ್ಲೇಂಟ್ ಮಾಡ್ತಾರೆ.
ಈ ಬ್ರಿಗೇಡ್ ಬೇಡ ಇದು. ಆಶ್ಚರ್ಯ ನನಗೆ. ಅಮಿತ್ ಶಾ ದಿಲ್ಲಿ ಕರೆಸಿದ್ರು, ಹೋದೆ. ಬಹಳ ದೊಡ್ಡ ದೊಡ್ಡ ನಾಯಕರು, ಕೇಂದ್ರ ನಾಯಕರ ಜೊತೆ ಸಭೆ, ಅರ್ಧ ದಿನ. ನಾನು ಅಮಿತ್ ಶಾಗೆ ಯಾಕೆ ಕರೆಸ್ತೀರಿ ಅಂದೆ. ಅವರೇನೋ ಹೇಳ್ತೀಯಾರೆ ಯಡಿಯೂರಪ್ಪನವರ ಬ್ರಿಗೇಡ್ ಬೇಡ ಅಂತ ನೋಡಪ್ಪ ಕೇಳು ಅಂದರು. ಏನು ಸರ್ ಯಾಕೆ ಬೇಡ ಅಂತ? ಬೇಡ ಅಷ್ಟೇ. ನಾನು ಅವ್ರಿಗೆ ಮಾತು ಯಡಿಯೂರು ಅಮಿತ್ ಶಾಗೆ ಕೇಳಿದೆ, ಬೇಡ ಅಂತ ಯಾಕೆ ಬೇಡ ಅಂತ ಕೇಳ್ರಿ ಅಂತ. ಕ್ಯೋ ಭಯ್ಯ ಅಂದರು ಅವರು, ಬೇಡ ಇಷ್ಟೇ. ಅರ್ಧ ದಿನ ಇದೇ ಆಗುತ್ತೆ. ಕೊನೆ ನಾನು ಅಮಿತ್ ಶಾ ಕೇಳಿದೆ, ನಿಮ್ಮಷ್ಟು ದೊಡ್ಡ ದೊಡ್ಡವರು ದೇಶದ ಬಗ್ಗೆ ಯೋಚನೆ ಮಾಡ್ತಿರೋರು, ನಿಮ್ಮ ಸಮಯ ಕಳೆಯೋಕ್ಕೆ ನಾನು ತಯಾರಿಲ್ಲ, ದೊಡ್ಡವ್ರ ಚಿಂತನೆ ಚೆನ್ನಾಗೇ ಮಾಡಿರ್ತೀರಿ, ನೀವು ಹೇಳಿ ಅತ್ಲ ಹೋಗಲಿ, ನಾನು ನನಗೂ ಅವ್ರು ಕೂರಿಸ್ಕೊಂಡು ಯಾಕೆ ಮಾತಾಡ್ತೀರಿ, ಒಂದು ಸೂಚನೆ ಕೊಟ್ಬಿಡಿ ಮುಗೀತು ಅಂದ. ಛೋಡ್ದ ಭಯ್ಯ ಅಂದರು, ಬಿಟ್ಟೆ. ನಾನು ಇವತ್ತಿನ ತನಕನೂ ಹಿರಿಯರ ಮಾತು ಕೇಳ್ಕೊಂಡೇ ಬಂದಿದ್ದು. ಮೊನ್ನೆ ಹೇಳಿದ್ನಲ್ಲ, ಮೊನ್ನೆ ಅಸೆಂಬ್ಲಿ ಚುನಾವಣೆ ನೀನು ನಿಲ್ಕೂಡ್ದು, ಬಿಟ್ಟಾಕ್ದೆ. ಎನರ್ಜಿ ಮಿನಿಸ್ಟರ್ ಆಗಿದ್ದೆ, ಪಕ್ಷದ ಜವಾಬ್ದಾರಿ ತಗೋಬೇಕು, ಎನರ್ಜಿ ಮಿನಿಸ್ಟರ್ ಸ್ಥಾನಕ್ಕೆ ರಾಜೀನಾಮೆ ಕೊಡು, ಪಕ್ಷದ ಅಧ್ಯಕ್ಷ ಆಗು, ಅದೇ. ಹೀಗೇ ನನ್ನನ್ನು ನಾನು ಆರ್ ಎಸ್ ಎಸ್ಸಿನ ನಿಷ್ಠೆಯಿಂದ ಬೆಳ್ಕೊಂಬಂದ ಸಂಸ್ಕಾರದಿಂದ ಬೆಳ್ಕೊಂಬಂದದನ್ನು ನಾನು. ಆದರೆ ಈಗ ಮಿತಿಮೀರಿ ಹೋಗಿರೋದ್ರಿಂದ, ಒಂದೇ ಕುಟುಂಬದ ಕೈಯಲ್ಲಿ ಸಿಕ್ಕಿರೋದ್ರಿಂದ ಇದು. ಅದಕ್ಕೋಸ್ಕರ ನಿಮ್ಮಂತೆ ಪ್ರಶ್ನೆ ನಾನು ಮೊನ್ನೆ ನಿನ್ನೆಲ್ಲ ಮೊನ್ನೆ ಬೆಳಿಗ್ಗೆ ಬಾಗಲಕೋಟೆಗೆ ಹೋಗಿದ್ದೆ ನಾನು. ಅಲ್ಲಿ ಪತ್ರಕರ್ತರು ಕೇಳಿದ್ರು, ರಾಯಣ್ಣ ಬ್ರಿಗೇಡ್ ಶುರು ಮಾಡ್ತೀರಾ ಅಂತ. ನಾನು ಚುನಾವಣೆ ನಿಲ್ಲಬೇಕಾದ್ರೂ ಒಂದೇ ಅಭಿಪ್ರಾಯ ಎಲ್ಲರದ್ದು ಕೇಳಿ ನಿಂತವನು. ಈಗಲೂ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮಂಗೆ ಶುರು ಮಾಡಿ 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 ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಿಂದುಳಿದವ್ರಿಗೆ, ದಲಿತರಿಗೆ ಅನ್ಯಾಯ ಆಗ್ತಾಯಿದೆ, ಎಲ್ಲ ರಾಜಕೀಯ ಪಕ್ಷದ ಅನ್ಯಾಯ ಆಗ್ತಾಯಿದೆ, ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಜಾತಿ ಕಡೆನೇ ಹೊರಟ್ಬಿಟ್ಟಿದೆ, ನೀವು ಶುರು ಮಾಡಿ ಎಲ್ಲರೂ ಹೇಳ್ತಾ ಇದ್ದಾರೆ. ಈ ಫಲಿತಾಂಶ, ಈ ಚುನಾವಣೆ ಎಲ್ಲ ಮುಗಿದ ನಂತರ ಏನು ಮಾಡಬೇಕು ಅನ್ನೋದಕ್ಕೋಸ್ಕರ ಇಡೀ ರಾಜ್ಯದ ಹಿಂದುಳಿದ ದಲಿತ ಎಲ್ಲ ನಾಯಕರದ್ದು ಒಂದು ವಿಶೇಷ ಸಭೆ ಕರೀತೇನೆ, ಎಲ್ಲ ಪೊಲಿಟಿಕಲ್ ಪಾರ್ಟಿಯವ್ರದ್ದು. ಅಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ, ಇನ್ನು ಯಾವುದೂ ತೀರ್ಮಾನ ಆಗಿಲ್ಲ.
ಯಡಿಯೂರಪ್ಪರ ಅಪ್ಪ ಮಗನ ಪಾರ್ಟಿ ಅಂತ ಹೇಳಿದಿರಿ, ಟಿಕೆಟ್ ಸಿಗ್ಬೇಕು ಅಂತ, ಮಗನಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ನೀವು ಬಂಡಾಯ ನಿಂತೀರಿ. ಅದಕ್ಕೂ ನಿಮ್ಗೂ ಏನ್ ವ್ಯತ್ಯಾಸ ಹೇಳ್ತೀರಿ ನೀವು?
ನರೇಂದ್ರ ಮೋದಿ ಇಡೀ ದೇಶಕ್ಕೆ ಒಂದೇ ಕರೆ ಕೊಟ್ಟಿದ್ದಾರೆ, ಒಂದು ಕುಟುಂಬಕ್ಕೆ ಒಂದು ಸೀಟು. ನಾನೀಗ ಎಮ್ ಎಲ್ ಎನೂ ಇಲ್ಲ, ಎಂ ಪಿನೂ ಇಲ್ಲ, ಎಂಥ ಸುಡುಗಾಡು ಇಲ್ಲ. ನನ್ನ ಮನೆಗೆ ನನ್ನ ಮಗನ ಒಂದು ಸೀಟ್ ತೊಗೊತೀನಿ, ತಗೋ ನಿಂತ್ಕೋ, ನಾನೇ ಸೀಟ್ ಕೊಡಿಸ್ತೀನಿ, ನಾನೇ ಕೊಡ್ತೀನಿ, ಇಡೀ ಕ್ಷೇತ್ರ ಓಡಾಟ ಮಾಡಿ ಗೆಲ್ಲಿಸ್ತೀನಿ. ಯಾಕೆ ಮೋಸ ಮಾಡಿದ್ರಿ? ನಾಲ್ಕು ಒಂದು ಇರಬೇಕು, ನಾಲ್ಗೆ ಒಂದೇ. ಇದೇ ಮಾತು ಜ ಜ ರಘುಪತಿ ಭಟ್ರಿಗೂ ಹೇಳಿದರು, ನಿಲ್ಬೇಡ ಚುನಾವಣೆಗೆ, ಬಾ ನೀನು ಇವತ್ತಿಂದನೇ ಶುರು ಮಾಡು, ಎನ್ರೋಲ್ಮೆಂಟ್ ಮಾಡು. ಕುಟುಂಬ ರಾಜಕಾರಣ ಅಂದರೆ ಇಡೀ ಕುಟುಂಬವೇ ರಾಜಕಾರಣದಲ್ಲಿ ಬಿದ್ದಿದ್ದರೆ ಅದು ಕುಟುಂಬ ರಾಜಕಾರಣ ಅಂತಾರೆ, ಒಬ್ಬರಿದ್ದರಲ್ಲ. ಇದು ಭಾರತೀಯ ಜನತಾ ಪಾರ್ಟಿ ನಿಲುವು, ಇದು ಅಮಿತ್ ಶಾ ನರೇಂದ್ರ ಮೋದಿ ನಿಲುವು, ನನ್ನ ನಿಲುವು ಅದೇ. ತಪ್ಪು ಅಂತ ನೀವು ಹೇಳ್ರಿ, ತಿದ್ಕೋತೀನಿ ಅದನ್ನು.
ಇಲ್ಲಿ ಪ್ರಶ್ನೆ ಬಂದಿರೋದು, ನಾನು ಇಷ್ಟೆಲ್ಲ ಬಂದು ಪತ್ರಕರ್ತರ ಹತ್ರ ಹೇಳಿರ್ಬೇಕಾದ್ರೆ ಎದೆ ಗಟ್ಟಿ ಎಷ್ಟಿರ್ಬೇಕು ಲೆಕ್ಕ ಹಾಕಿ. ಒಂದೇ ಒಂದು ನೀವು ನಂದು ವಿಚಾರದಲ್ಲಿ ತಪ್ಪಿದ್ರೆ ಹೇಳಿ, ನಾನು ಇಲ್ಲಿಂದ ಕ್ಷಮೆ ಕೇಳಿ ಪತ್ರಿಕಾಗೋಷ್ಠಿ ಬಿಟ್ಟು ಬಿಟ್ಟು ಹೋಗ್ತೇನೆ.
ನಿಮ್ಮದೇ ಮಗನಿಗೆ ಕೇಳೋದಕ್ಕಿಂತ ಇನ್ನೊಬ್ಬರಿಗೆ ಕೇಳ್ಬೋದಿತ್ತಲ್ಲ.
ಕೇಳ್ಬೋದು, ಯಾರಿಗೆ ಬರ್ತಾರೆ? ಬೇಕಾದಷ್ಟು ಜನ ಅವ್ರವ್ರವ್ರ ಮಕ್ಳು ಕೇಳಲಿ, ಯಾರ ಮಗನಿಗೆ ಸಿಗುತ್ತೋ ಹೌದು. ನನಗೆ ಕೊಟ್ಟರು ಕೊಡು ಅಂತ ನೀವೇನು ಇತ್ಕೋ ಅಂತ ಹೇಳಿ ಓಡಾಡಿ ಗೆಲ್ಲಿಸ್ತೀನಿ ಅಂತೇಳಿ, ಇದಕ್ಕೆ ಮೋಸ ಅಂತೀರೋ, ದ್ರೋಹ ಅಂತೀರೋ, ವಂಚನೆ ಅಂತೀರೋ, ಷಡ್ಯಂತ್ರ ಅಂತೀರೋ, ಯಾವ ಪದ ಬಳಸ್ಬೇಕು ಇದಕ್ಕೆ? ನೀವು ಕೇಂದ್ರದ ಮಂತ್ರಿ, ಮುಖ್ಯಮಂತ್ರಿ ಆಗಿದ್ದವರು, ಕೇಂದ್ರದ ಚುನಾವಣಾ ಸಮಿತಿ ಸದಸ್ಯ, ಹಠ ಮಾಡಿ ನಿಮ್ಮ ದಕ್ಷಿಣ ಕನ್ನಡದ ಒಬ್ಬ ಹಿರಿಯರು ಹೇಳಿದ್ರು, ಯಾವ ಕಾರಣಕ್ಕೂ ಅವನಿಗೆ ನಮ್ಮ ರಾಜ್ಯದಲ್ಲಿ ಈ ರೀತಿ ಕುಟುಂಬ ರಾಜಕಾರಣ ಇಲ್ಲ, ಅಪ್ಪ ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಇನ್ನೊಬ್ಬನ ಎಂ ಪಿ ಮಾಡೋಕ್ಕೆ ಅವಕಾಶ ಕೊಡಬೇಡಿ, ನನಗೇ ಒತ್ತಾಯ ಮಾಡಿದ್ರು. ಹಠ ಮಾಡಿದೆ, ಬಿಡಲಿಲ್ಲ. ಕೊನೆಗೆ ತೀರ್ಮಾನ ಆಯಿತು, ಆಯ್ತಪ್ಪ ಎಂ ಪಿ ಆಯಿತು. ಒಬ್ಬರು ಮುಖ್ಯಮಂತ್ರಿ ಆಗಿದ್ದವರು, ಕೇಂದ್ರ ಚುನಾವಣಾ ಸಮಿತಿ ಎಂ ಪಿ, ಇನ್ನೊಬ್ಬ ಎಮ್ ಎಲ್ ಎ. ಆರು ತಿಂಗಳು ಕಾದಿದ್ದು, ನೀವು ಪತ್ರಕರ್ತರು ಹೇಳಿ, ಯಾವ್ದಾದ್ರು ಜ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷ ಆರು ತಿಂಗಳು ಖಾಲಿ ಇದ್ದಿದ್ದು ನೋಡಿದ್ದೀರಾ? ದೆಹಲಿಗೆ ಹೋಗಿ ಬಂಡತನದಲ್ಲಿ ಕೂತು ಒತ್ತಾಯ ಮಾಡಿ ಆರು ತಿಂಗಳ ಮೇಲೆ ನಂತರ ಅಧ್ಯಕ್ಷ ಮಾಡ್ಕೊಂಡು ಬರ್ತಾರಲ್ಲ, ನೀವ್ಯಾಕೆ ಅವ್ರಿಗೆ ಈ ಪ್ರಶ್ನೆ ಕೇಳಲ್ಲ? ನಿಮ್ಮ ಮಗ ಬಿಟ್ಟರೆ ಬೇರೆ ಯಾರಿಲ್ಲ ಅಂತ ನೀವು ಯಾಕೆ ಕೇಳಲ್ಲ?
ಇಲ್ಲ, ಅವ್ರ ಒತ್ತ ಅವರ ಒತ್ತಾಯಕ್ಕೆ ಅಮಿತ್ ಶಾ
ಬಂದೆ
ಈಗ
ಯಾಕೆ ಮಣಿಬೇಕು ಅಂತ?
ಬಂದೆ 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 ಅಲ್ಲಿಗೆ ಬರ್ತೀನಿ ನಾನು.
ಅವ್ರ ಒತ್ತಾಯಕ್ಕೆ ಮೋದಿ ಶಾ ಯಾಕೆ ಮಣಿಬೇಕು?
ನೀವು ಕೇಳೇ ಕೇಳ್ತೀರಿ, ಇದು ಗೊತ್ತು ನನಗೆ, ನಾನು ಹೇಳ್ತೀನಿ ಅದಕ್ಕೂ. ನಾನೇ ಕೇಳ್ತೀನಿ ಅಂದರೆ, ನಾಳೆ ಯಡಿಯೂರಪ್ಪ ಬಂದು ಈ ಪ್ರಶ್ನೆ ಕೇಳಿ, ನಿಮ್ಮ ಮಗ ಮಕ್ಕಳು ಬಿಟ್ಟರೆ ಯಾರು ಇಲ್ವಾ? ಈ ಕೇಂದ್ರ ಚುನಾವಣಾ ಸಮಿತಿ, ನಿಮ್ಮ ಮಗ ಎಂ ಪಿ, ಅವಕಾಶ ಗೆದ್ದರೆ ಮತ್ತು ಮಂತ್ರಿ, ನಿಮ್ಮ ಮಗ ಇನ್ನೊಬ್ಬ ಎಮ್ ಎಲ್ ಎ, ಅವನ ರಾಜ್ಯ ಅಧ್ಯಕ್ಷ, ಇದಾ ನಿಮ್ಮ ನ್ಯಾಯ ಅಂತ ಕೇಳಿ. ನಿಮಗೆ ಪತ್ರಕರ್ತರು ಕೇಳೋ ಧೈರ್ಯ ಇಲ್ಲ, ನಾನೇನು ಮಾಡಲಿ?
ಕೇಳಿದ್ದೇವೆ ನೀವು.
ಕೇಳಿದ್ರೆ ಏನಂತ ಉತ್ತರ ಕೊಟ್ಟರು? ಕೇಳಿಲ್ಲ ನೀವು, ನನಗೆ ಗೊತ್ತು, ಇರಲಿ ಬಿಡಿ, ಅವ್ರಿಗೆ ಉತ್ತರ ಕೊಡ್ತೀನಿ.
ಈಶ್ವರಪ್ಪ ಈಶ್ವರಪ್ಪ ದೊಡ್ಡ ಜನ, ಈಶ್ವರಪ್ಪ ದೊಡ್ಡ ಜನ, ಅವರು ಅದಕ್ಕೆ ಆನ್ಸರ್ ಕೊಡುವ ಅಗತ್ಯ ಇಲ್ಲ ಹೇಳಿದ್ರು.
ಆ ಏನಂದ್ರು?
ಸರ್,
ಈಶ್ವರಪ್ಪ
ನಾನಲ್ಲ ಪ್ರಶ್ನೆ ಕೇಳಿದ್ದು, ನೀವು ಕೇಳಬೇಕಿತ್ತು ಒಂದೇ.
ಈಗ ನೀವು ಹೇಳ್ತಾ ಇದ್ದೀರಲ್ಲ ಸರ್,
ಈಶ್ವರಪ್ಪ ಕೇಳಿದ ಪ್ರಶ್ನೆ ಅಲ್ಲ, ನಾನು ಹೇಳಿದ್ದು.
ಸರ್ ಈಗ ನೀವೇ
ನನಗೆ ಪ್ರಶ್ನೆ, ಒಂದು ನಿಮಿಷ ಸರ್, ಒಂದು ಸರ್ ಒಂದು ನಿಮಿಷ ಒಂದು ನಿಮಿಷ ಹೌದು ಮುಗಿಸ್ಬಿಡ್ತೀನಿ.
ಈಶ್ವರಪ್ಪ ನಿಮ್ಮ ನಿಮ್ಮ ಬಂಡಾಯದಿಂದ ಏನೂ ಆಗುದಿಲ್ಲ ಹೇಳಿದ್ದಾರೆ ನಿಮ್ಗೆ.
ಬಂಡಾಯ ಏನಾಗುತ್ತೆ ಬಿಡುತ್ತೆ, ಬಂಡಾಯ ಅಂತ ಅಂದ್ರವ್ರು ನಾನು ಒಪ್ಪಲ್ಲ. ಇದು ಸ್ವತಂತ್ರ ಸ್ಪರ್ಧೆ, ನಾನು ಯಾರ ವಿರುದ್ಧ ಬಂಡಾಯ ಮಾಡಲಿ? ನನ್ನ ಪಕ್ಷದ ವಿರುದ್ಧ ನಾನು ಬಂಡಾಯ ಮಾಡಲ್ಲ. ಇವತ್ತು ಪಕ್ಷ ಉಚ್ಚಾಟನೆ ಮಾಡಿದೆ, ಜಗದೀಶ್ ಶೆಟ್ಟರು ಪಕ್ಷ ಉಚ್ಚಾಟನೆ ಮಾಡಿದ್ರು, ಕಾಂಗ್ರೆಸ್ಗೆ ಹೋದರು, ಎಮ್ ಎಲ್ ಸಿ ಮಾಡಿಕೊಂಡ್ರು. ಅದೇ ಜಗದೀಶ್ ಶೆಟ್ಟರು ಮತ್ತೆ ಕರ್ಕೊಂಬಂದು ರಾಜ್ಯಸಭಾ I mean ರಾಜ್ಯ ಲೋಕಸಭೆ ನಿಲ್ಲಿಸ್ಯಾರೆ. ನನ್ನ ಕುತ್ತಿಗೆ ಕೊಯ್ದ್ರು ಪಾರ್ಟಿ ಬಿಟ್ಟು ಹೋಗಲ್ಲ, ಈ ಪಾರ್ಟಿ ನಂದೇ, ತಾತ್ಕಾಲಿಕ ವ್ಯವಸ್ಥೆ ಇದು. ಯಡಿಯೂರಪ್ಪ ಬಿ ಜೆ ಪಿ ಬಿಟ್ಟು ಹೋದರು, ಇನ್ನೊಂದು ಪಾರ್ಟಿ ಕಟ್ಟಿದ್ರು.
ಮತ್ತೇನು ಶುದ್ಧೀಕರಣ?
ಹಾಂ, ಅದಕ್ಕೆ ನಾನು ಈ ಬದುಕು ಮಾಡ್ತಾ ಇರೋದು ವಿನಃ ಯಾವ ಫಲಿತಾಂಶ ದೇವ್ರಿಟ್ಟಿದ್ದು.
ಫಲಿತಾಂಶ ಆದ್ಮೇಲೆ
ಒಂದು ಕಾಲ ಒಂದೇ ಸರ್, ಒಂದು ಮುಗಿಸ್ಬಿಡ್ತೀವಿ, ಒಳ್ಳೆ ಸಬ್ಜೆಕ್ಟ್ ಇಟ್ಟಾರ ಅವರು. ಒಂದು ಕಾಲದಲ್ಲಿ ಎರಡೇ ತಾನೇ ನಾವು ಎಂ ಪಿ ಇದ್ದಿದ್ದು, ಎರಡೇ ತಾನೇ ಎಮ್ ಎಲ್ ಎ ಇದ್ದಿದ್ದು. ಅದಾದಮೇಲೆ ನಾವು ನಾಲ್ಕು ಎಮ್ ಎಲ್ ಎ ಆದ್ವಿ. ನಾಲ್ಕು ಎಮ್ ಎಲ್ ಎ ಆದಾಗರು ಭಾಳ ಜನ ನಮಗೆಲ್ಲ ಕರೆದ್ರು, ಯಾಕ್ರಿ ಈ ಪಾರ್ಟಿ ಅಧಿಕಾರಕ್ಕೆ ಬರಲ್ಲ ಬಿಡ್ರಿ, ಯಾಕೆ ಸಾಯ್ತೀರಿ ಈ ಪಾರ್ಟಿಗೆ, ಬರ್ರಿ ಹೊರಗಡೆ. ತುಂಬ ಜನ ಕರೆದ್ರು.
ಹಿಂದುತ್ವ ಸಿಗತ್ತೆ ಆ ಪಾರ್ಟಿಗೆ? ಯಾವ್ದಾದ್ರು ಪಾರ್ಟಿ ಗಂಡಸ್ತನದಿಂದ ಧೈರ್ಯವಾಗಿ ಹೇಳಿ ನೋಡೋಣ, ನಾವು ಹಿಂದುತ್ವದ ಪರವಾಗಿದ್ದೀವಿ. ಇಲ್ಲ, ಅದಕ್ಕೋಸ್ಕರ ಈ ಪಾರ್ಟಿಯಲ್ಲಿರೋದು. ಅದಕ್ಕೋಸ್ಕರ ಈ ಪಾರ್ಟಿಗೆ ಬಹಳ ಜನ ತಪಸ್ಸು ಮಾಡಿ ಸತ್ತಿದ್ದಾರೆ. ನಾವು ತಪಸ್ಸು ಮಾಡಿ ಸಾಯ್ತೀವಿ. ಏನೋ ಗೆಲ್ಲಬೇಕು ಅನ್ನೋಂಥ ಉದ್ದೇ ಉದ್ದೇಶ ಅಲ್ಲ. ನಾವು ತಡ್ರಿ ಸರ್ ಹೇಳುವಂತ್ರಿ, ನಾನು ಹೇಳೋಕೆ ಕೊಟ್ಟಿರೋದು mangalore ಂಥ ಊರಲ್ಲಿ ನಾನು ಪತ್ರಿಕಾಗೋಷ್ಠಿ ಮಾಡ್ಬೇಕಾದ್ರೆ ನನಗೆ ಎಷ್ಟು ಗುಂಡಿಗೆ ಇರ್ಬೇಕು ಲೆಕ್ಕ ಹಾಕಿ, ಅದು ಈ ಸಬ್ಜೆಕ್ಟ್ ಇಟ್ಕೊಂಡು. ಇದು ಚಿಂತಕರ ನಾಡು mangalore, ಹಿಂದುತ್ವದ ನಾಡು, ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ಇಲ್ಲಿ ಈ ಸ್ಥಿತಿ ಬಂತಲ್ಲ ರಘುಪತಿ ಭಟ್ ಅಂತವ್ರಿಗೆ ಅಂತ ನಾನು ಇದನ್ನು ನೋವಾಗ್ತಾ ಇದೆ ನನಗೆ. ನಾನು ಕರೆ ಕೊಡ್ದಿರೋ ನಮ್ಮ ಕಾರ್ಯಕರ್ತರಿಗೆ
ಅವರು ನಿಮ್ಮ ವಿರುದ್ಧವೇ ಹೋರಾಟ ಮಾಡಿದ್ ಮಾಡಿದ್ರಲ್ಲ ಅಲ್ಲ, ಈಗ ಮತ್ತೆ ಅವ್ರ ಪರವಾಗಿ ಹೇಗೆ ಮಾಡ್ತೀರಿ?
ಯಾರು ಬೇಡ ಅಂದರು?
ನೋಡಿ, ಕರೆಂಟ್
ಬಂದೆ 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 ಕರೆಕ್ಟಾಗಿ ಕೇಳಿದಿರಿ.
ಶಿವಮೊಗ್ಗದಲ್ಲಿ ಪ್ರಧಾನಿ
ಸರ್, ನಮ್ಮ ಪ್ರಶ್ನೆ ಉತ್ತರನೇ ಬರ್ಲಿಲ್ಲ.
ನನ್ನ ವಿರುದ್ಧ ಅಲ್ಲ, ಅವರು ಎಂ ಪಿ ಆಗಬೇಕು, ಎಂ ಪಿ ಕ ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋಂಥ ಉದ್ದೇಶದಲ್ಲಿ ಹೋಗಿದೆ ಅಂತ ನನಗೂ ಹೇಳಿದ್ರು ಭಾಳ ಜನ. ಈಗ ಯಾರ್ಯಾರು ಲೋಕಸಭೆ ಚುನಾವಣೆಯಲ್ಲಿ ನನ್ನ ವಿರುದ್ಧ ಕೆಲಸ ಮಾಡಿದರೋ ಬಹಳ ಜನ ಇವತ್ತು ನನ್ನ ಜೊತೆ ಬಂದಿದ್ದಾರೆ, ರಘುಪತಿ ಭಟ್ ಜೊತೆ ಬಂದಿದ್ದಾರೆ. ಆ ಚುನಾವಣೆ ಬೇರೆ, ಈ ಚುನಾವಣೆ ಬೇರೆ ಅಂತ ಬಂದಿದ್ದಾರೆ. ಈ ಯಡಿಯೂರಪ್ಪ ಬುದ್ಧಿ ಕಲಿಸ್ತೀವಿ ಅಂತ ಬಂದಿದ್ದಾರೆ. ಈಗ ಇದರಲ್ಲೇನು ಅನುಮಾನ ಇಲ್ಲ. ಇದು ಶುದ್ಧೀಕರಣ ಆರಂಭ ಆಗುತ್ತೆ.
ಈಶ್ವರಪ್ಪ ಅವರೇ, ಒಂದು ಈಗ ಈ ವಾಲ್ಮೀಕಿ ನಿಗಮದ ಅಧಿಕಾರಿಯೊಬ್ಬರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಶಿವಮೊಗ್ಗದಲ್ಲಿ. ಅದರಲ್ಲಿ ಎಂಬತ್ತೈದು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ, ನಾಗೇಂದ್ರ ಅವರು ಅದಕ್ಕೆ ಪಾತ್ರದಾರರು ಅಂತೆಲ್ಲ ಹೇಳ್ಕೊಂಡು ಆರು ಆರು ಪುಟಗಳ ಒಂದು ಡೆತ್ ನೋಟ್ ಬರೆದಿದ್ದಾರೆ. ಅದೇ ತರದ ವಿಚಾರ ನೀವು ಮಿನಿಸ್ಟರ್ ಆಗಿರ್ಬೇಕಾದ್ರೆ ಗುತ್ತಿಗೆದಾರೊಬ್ಬರು ಸೂಸೈಡ್ ಆದ ಕಾರಣ ನಿಮ್ಮ ಮಿನಿಸ್ಟರ್ ಪೋಸ್ಟ್ ಲಾಸ್ಟ್ಗೆ ಹೋಯ್ತು ಆಟ ಇದರಲ್ಲಿ. ಈಗ ಬಿಜೆಪಿಯವರು ಅದ್ರ ಬಗ್ಗೆ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇಲ್ಲ
ನಾನು ಹೇಳ್ತಿರೋದು ಬಿ ಜೆ ಪಿ ಹೋರಾಟ ಮಾಡುತ್ತೋ ಬಿಡುತ್ತೋ ಪ್ರಶ್ನೆ ಅಲ್ಲ ಇದು. ಯಾರು ಸತ್ತ ಸತ್ತಂಥ ಸಂದರ್ಭದಲ್ಲಿ ನಾನು ಮೈಸೂರು ಒಂದು ಕಾರ್ಯಕ್ರಮದಲ್ಲಿದ್ದೆ. ಅವತ್ತೇ ನಾನು ಡೆಲ್ಲಿ ಫೋನ್ ಮಾಡಿದೆ ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಸಂಘ ಇವ್ರು ಸಂತೋಷ್ಜಿಗೆ, ನೋಡಪ್ಪ ಈ ರೆಪ್ ಸತ್ ನನ್ನ ಮೇಲೆ ಒಂದು ಆಪಾದನೆ ಬಂದಿದೆ, ನಾನು ಇವರು ರಾಜೀನಾಮೆ ಕೊಡ್ತಾ ಇದ್ದೇನೆ, ಎನ್ಕ್ವೈರಿ ಆಗಲಿ, ಎನ್ಕ್ವೈರಿ ಆದ ರಿಪೋರ್ಟ್ ಬಂದಮೇಲೆ ನನಗೆ ತೊಗೊಂಡೋದು ಬಿಡೋದು ಮುಂದಿಂದು ಅಂತ ನಾನು ಇಮ್ಮಿಡಿಯೇಟ್ ಫೋನ್ ಮಾಡಿದೆ. ದುಡ್ಡು ದುಡುಕಬೇಡಿ, ನಾನು ನಂಬರ್ ಒನ್ ಇದೇ ಅವ್ರು ಹೇಳಿದ್ದೇ ಪದ, ನಂಬರ್ ಒನ್ ನಂಬರ್ ಟು ಇಬ್ಬರ ಹತ್ರ ಮಾತಾಡಿ ನಿಮಗೆ ತಿಳಿಸ್ತೀನಿ. ಇಡೀ ಒಂದು ದಿನ ನಂಗೆ ಉತ್ತರ ಬರಲಿಲ್ಲ. ಮಾರನೇ ದಿನ ಮತ್ತೆ ಮಾಡಿದೆ, ನನಗೆ ಸಮಾಧಾನ ಆಗ್ತಿಲ್ಲ, ಆಪಾದನೆ ಬಂದಿರೋದು ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ ಆಪಾದನೆ ಬಂದಿದೆ, ಸರ್ಕಾರದ ಮೇಲೆ ಕಪ್ಪು ಚುಕ್ಕಿ ಇಡೋಕ್ಕೆ ನಾನು ತಯಾರಿಲ್ಲ, ದಯವಿಟ್ಟು ನಂಗೆ ರಾಜೀನಾಮೆ ಕೊಟ್ಟು ಇಮ್ಮಿಡಿಯೇಟ್ ಎಂಕ್ವೈರಿ ಮಾಡಿಸಿ. ಕೊನೆ ಮಧ್ಯಾಹ್ನ ಸಂಜೆ ಮೇಲೆ ಫೋನ್ ನನ್ನ ಪರ್ಮಿಷನ್ ಸಿಕ್ತು, ನಾನು ರಿಸೈನ್ ಮಾಡಿದೆ. ಭಗವಂತ ದಯೆಯಿಂದ ಕಂಪ್ಲೀಟ್ ಎನ್ಕ್ವೈರಿ ಮೂರು ಸಾವಿರ ಪುಟ ಎನ್ಕ್ವೈರಿ ಮಾಡಿ ನಾನು ನಿರ್ದೋಷಿ ಅಂತ ಬಂದಿದೆ.